2024ರ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಬಹುಮುಖ್ಯ ಕ್ಷೇತ್ರ ಆಗಿರುವಂತದ್ದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರ. ಕಳೆದ 3 ಲೋಕಸಭಾ ಚುನಾವಣೆಗಳ ಲೆಕ್ಕಾಚಾರವನ್ನ ಕೈಯಲ್ಲಿ ಹಿಡ್ಕೊಂಡ್ರೆ bjp ಬಹುದೊಡ್ಡ ಗೆಲುವನ್ನ ಸಾಧಿಸಿದೆ. ಆ ಗೆಲುವಿಗೆ ಕಾರಣವಾಗಿದ್ದು 3 ವಿಧಾನಸಭಾ ಕ್ಷೇತ್ರಗಳು, ಅದು bjp. ಶಿವಮೊಗ್ಗ ನಗರ, ಬೈಂದೂರು ಮತ್ತು ಸೊರಬ ವಿಧಾನಸಭಾ ಕ್ಷೇತ್ರಗಳು. ಕಳೆದ 3 ಲೋಕಸಭಾ ಕ್ಷೇತ್ರಗಳ ಪಟ್ಟಿಯನ್ನ ತೆಗೆದಾಗ 50,000ಕ್ಕೂ ಹೆಚ್ಚಿನ ಲೀಡನ್ನ bjpಗೆ ಕೊಟ್ಟಿದ್ದವು. ಈ ಸಲ ಶಿವಮೊಗ್ಗದಲ್ಲಿ ಫೋಟೋ ಫಿನಿಶ್ ರಿಸಲ್ಟ್ ಬರಬಹುದು ಅನ್ನೋದಕ್ಕೆ ಕಾರಣವಾಗಿರುವಂತಹ ಅಂಶಗಳು KS Eshwarappa ಅವರ ಸ್ಪರ್ಧೆ. ಸದ್ಯದ ಮಟ್ಟಿಗೆ ಅಲ್ಲಿನ ಸ್ಥಳೀಯ ಪತ್ರಕರ್ತರೇ ಹೇಳ್ತಿರೋ ಪ್ರಕಾರ ಸುಮಾರು 75,000ದಿಂದ 1 ಲಕ್ಷದವರೆಗಿನ ಮತಗಳನ್ನ, bjpಯ ಮತಗಳನ್ನ, ಹಿಂದುತ್ವದ ಮತಗಳನ್ನ KS Eshwarappa ಅವರು ಪಡಿಬಹುದು ಅನ್ನುವಂಥದ್ದು ಬಹುಮುಖ್ಯ ಸಂಗತಿ. ಇದರ ಜೊತೆಯಲ್ಲಿ ಸುಮಾರು 30ಕ್ಕೂ ಅಧಿಕ ಹಳ್ಳಿಗಳು, ಅಭಿವೃದ್ಧಿಯಿಂದ ವಂಚಿತವಾದಂತಹ ಹಳ್ಳಿಗಳು, ಮಲೆನಾಡು ಭಾಗದಲ್ಲಿರುವಂತಹ ಹಳ್ಳಿಗಳು ಮತದಾನವನ್ನ ಬಹಿಷ್ಕಾರ ಮಾಡ್ತಾವೆ ಅನ್ನುವಂಥದ್ದು ಬಹುಮುಖ್ಯ ಸಂಗತಿ. ಇದರ ಜೊತೆಯಲ್ಲಿ ನೋಟಾ ಮತಗಳ ಪ್ರಮಾಣ ಕೂಡ ಈ ಸಲ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ವಿಶೇಷ ಅಂದ್ರೆ 2018ರ ಉಪಚುನಾವಣೆಯ ಸಂದರ್ಭದಲ್ಲಿ ನೋಟಾ ಮತಗಳ ಸಂಖ್ಯೆ 10,000ದ ಗಡಿಯನ್ನ ದಾಟಿತ್ತು. ಈ ಸಲ ಆ ನಂಬರ್ ಸರಿಸುಮಾರು 20,000ದ ಗಡಿಯನ್ನ ಮುಟ್ಟಬಹುದು ಅನ್ನುವಂಥದ್ದು ಬಹುಮುಖ್ಯ ಸಂಗತಿ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು 4ರಿಂದ 4.5 ಲಕ್ಷ ಮಹಿಳಾ ಮತದಾರರಿದ್ದಾರೆ. ಬಹುಪಾಲು ಮಹಿಳಾ ಮತದಾರರು ಕಾಂಗ್ರೆಸ್ನ ಗ್ಯಾರಂಟಿಗಳನ್ನ ಪಡ್ಕೊಂಡಿದ್ದಾರೆ. ಕಾಂಗ್ರೆಸ್ನ ಗ್ಯಾರಂಟಿಗಳ ಕಾರಣಕ್ಕೆ 4 ಲಕ್ಷ ಅಥವಾ 4.5 ಲಕ್ಷ ಮಹಿಳಾ ಮತದಾರರ ಬಹುಪಾಲು ಮತಗಳು bjpಗೆ ವಿರುದ್ಧವಾಗಿ ಬೀಳಬಹುದು ಅನ್ನುವಂಥದ್ದು ಬಹುಮುಖ್ಯ ಸಂಗತಿ. ಇದರ ಜೊತೆಯಲ್ಲಿ ಸಾಗರ, ಸೊರಬ, ಭದ್ರಾವತಿ ಇಷ್ಟೂ ಕಡೆ ಕಾಂಗ್ರೆಸ್ಗೆ ಲೀಡ್ ಸಿಗುತ್ತೆ ಅನ್ನುವಂಥದ್ದು ಬಹುಮುಖ್ಯ ಸಂಗತಿ. ಇನ್ನು bjpಯ ವಿಚಾರಕ್ಕೆ ಬಂದ್ರೆ bjp ಒಂದು ಕಾಲ್ ಸೆಂಟರ್ ತೆಗೆದಿದೆ. ಕಾಲ್ ಸೆಂಟರ್ನಲ್ಲಿ ಸುಮಾರು 20ಕ್ಕೂ ಹೆಚ್ಚು ಯುವಕ ಯುವತಿಯರು ಮತದಾರರಿಗೆ ಕರೆ ಮಾಡಿ ನಿಮ್ಮ ಸಮಸ್ಯೆ ಏನು ಅಂತ ಕೇಳೋಕೆ ಮುಂಚೆನೆ ಶಿವಮೊಗ್ಗ ನಗರ ಮತ್ತು ಶಿವಮೊಗ್ಗ ಗ್ರಾಮಾಂತರದ ಮತದಾರರ ಲಿಸ್ಟ್ ಅನ್ನು ತೆಗೆದಾಗ ಗ್ರಾಮಾಂತರದಲ್ಲಿ ಬಹುದೊಡ್ಡ ವಿರೋಧ BY Raghavendra ಅವರಿಗೆ ಎದುರಾಗ್ತಾ ಇದೆ. ಇನ್ನು RSS ನ ಸೀಕ್ರೆಟ್ ಗೇಮ್ ಏನು ಅನ್ನೋದು ಈ ಕ್ಷಣಕ್ಕೂ ಕೂಡ bjpಯ NDA ಅಭ್ಯರ್ಥಿ BY Raghavendra ಅವರಿಗೆ ಗೊತ್ತಾಗ್ತಾ ಇಲ್ಲ. ಇನ್ನು ರಾಘವೇಂದ್ರ ಅವರಿಗೆ ಹಿತಶತ್ರುಗಳ ದೊಡ್ಡ ದಂಡು ಒಗ್ಗೂಡಿದೆ.
ಗುಪ್ತಗಾಮಿನಿಯಂತೆ ಅವರ ಸುತ್ತಲೂ ಓಡಾಡ್ತಿರುವಂತವರಲ್ಲಿ ಬಹುಪಾಲು ಜನ bjpಯ ವಿರುದ್ಧ, NDA ವಿರುದ್ಧ ಮತ ಹಾಕುವಂತಹ ಮತ್ತು ಮತ ಹಾಕಿಸುವಂತಹ ಒಂದು ಪ್ರಯತ್ನ ಕೂಡ ನಡೀತಾ ಇದೆ. ವಿಶೇಷ ಅಂದ್ರೆ ಸದನದಲ್ಲಿ 2 ಸಲ ಸಂಸದರಾಗಿ ಆಯ್ಕೆಯಾದಂತಹ BY Raghavendra ಅವರು ಬಗರುಖುಂ ವಿಚಾರವಾಗಿ ಒಂದೇ ಒಂದು ಧ್ವನಿಯನ್ನು ಎತ್ತಿಲ್ಲ ಅನ್ನುವಂಥದ್ದು ಬಹುಮುಖ್ಯ ಸಂಗತಿ. ಇನ್ನು ಮೈತ್ರಿ ಪಕ್ಷ ಏನ್ JDS ಇದೆ, JDS ನ ಕಾರ್ಯಕರ್ತರಿಗಾಗ್ಲಿ ಮುಖಂಡರಿಗಾಗ್ಲಿ ಸಂಪನ್ಮೂಲದ ಹಂಚಿಕೆಯನ್ನ NDA ಬಹುಮುಖ್ಯ ಪಕ್ಷವಾಗಿರುವಂತಹ BJP BY Raghavendra ಅವರು ಇದುವರೆಗೂ ಮಾಡಿಲ್ಲ. ಈ ಎಲ್ಲ ಅಂಶಗಳು ಕೂಡ bjpಗೆ ಬಹುದೊಡ್ಡ ಹೊಡೆತ ಕೊಡಬಹುದು. ಇನ್ನು ಈಶ್ವರಪ್ಪ ಅವರ ವಿಚಾರಕ್ಕೆ ಬಂದ್ರೆ ಅವರ ಜೊತೆಯಲ್ಲಿ ಯಾರ್ಯಾರಿದ್ದಾರೆ ಯಾರ್ಯಾರಿಲ್ಲ ಅಂತ ಯಾರು ಕೂಡ ಹೇಳೋಕಾಗ್ತಿಲ್ಲ. ಒಂದು ಹಂತಕ್ಕೆ ಬೆಳಗಾವಿಯ ಅತ್ಯಂತ ಪ್ರಭಾವಿ bjpಯ ನಾಯಕ, ಕ್ಷಿಪ್ರ ಕ್ರಾಂತಿಯ ನಾಯಕ, ಜಾರಕಿಹೊಳಿ ಕುಟುಂಬದ ಶಾಸಕ ಈಶ್ವರಪ್ಪ ಅವರ ಬೆನ್ನಿಗೆ ನಿಂತಿದ್ದಾರೆ ಎನ್ನುವಂಥದ್ದು ಕೂಡ ಬಹುಮುಖ್ಯ ಸಂಗತಿ. BSY ವಿರೋಧಿಗಳ ಬಣ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿದೆಯೋ ಎಲ್ಲ ಕಡೆಯಿಂದಲೂ ಕೂಡ ಈಶ್ವರಪ್ಪ ಅವರಿಗೆ ಎಲ್ಲ ರೀತಿಯ ಸಪೋರ್ಟ್ ಅನ್ನ ಒದಗಿಸಲಾಗ್ತಿದೆ ಅನ್ನುವಂಥದ್ದು ಬಹುಮುಖ್ಯ ಸಂಗತಿ. ಈಶ್ವರಪ್ಪ ಅವರ ಜೊತೆಯಲ್ಲಿ ಇವತ್ತು ಅವರ ಬೆನ್ನಿಗೆ ನಿಂತಿರುವಂತವ್ರು ಯಾರು? ಮಾಜಿ ಮೇಯರ್ಗಳು, ಮಾಜಿ ಪಾಲಿಕೆಯ ಸದಸ್ಯರುಗಳು, ಇಂಥವ್ರು. ಯಾಕಂದ್ರೆ ಈಶ್ವರಪ್ಪ ಅವರಿಂದ ನಮಗೆ ಸಹಾಯ ಆಗಿದೆ, ನಾವು ಇವತ್ತು ಅವರ ಬೆನ್ನಿಗೆ ನಿಲ್ಲಲೇಬೇಕು ಅನ್ನುವಂಥದ್ದು ಬಹುಮುಖ್ಯ ಸಂಗತಿ. ಇದಕ್ಕಿಂತಲೂ ಬಹುಮುಖ್ಯ ಸಂಗತಿ ಏನ್ ಗೊತ್ತಾ? ಶಿವಮೊಗ್ಗ ನಗರ ಕನಿಷ್ಠ 50,000ಕ್ಕೂ ಹೆಚ್ಚಿನ ಮತಗಳನ್ನ bjpಗೆ ಲೀಡ್ ಕೊಡ್ತಿತ್ತು. ಈ ಸಲ ಬೈಂದೂರಲ್ಲೂ ಕೂಡ ಒಂದಷ್ಟು ಮತಗಳನ್ನ KS Eshwarappa ಅವರು ಪಡಿಬಹುದು ಅನ್ನುವಂಥದ್ದು ಬಹುಮುಖ್ಯ ಸಂಗತಿ. ಇನ್ನು ಕಾಂಗ್ರೆಸ್ನ ವಿಚಾರಕ್ಕೆ ಬಂದ್ರೆ ಮಧು ಬಂಗಾರಪ್ಪ ಅವರು ಒಂದಷ್ಟು ಕಡೆ ಜೋರಾಗಿ ಮಾತಾಡ್ತಾರೆ ಮಾಧ್ಯಮರ ಜೊತೆಯಲ್ಲಿ ಅನ್ನುವಂಥದ್ದು ಒಂದು ಸಂಗತಿ. ಆದ್ರೆ ಗೀತಾ ಶಿವರಾಜ್ ಕುಮಾರ್ ಅವರು ಮಾತಾಡ್ತಿಲ್ಲ, ಮೌನವಾಗಿ ಇದ್ದಾರೆ ಅನ್ನುವಂಥದ್ದು. ಇನ್ನು ಸ್ಥಳೀಯ ಕಾಂಗ್ರೆಸ್ ಕಾರ್ಯಕರ್ತರು ಒಂದಾಗಿಲ್ಲ ಈ ತನಕ ಅನ್ನುವಂಥದ್ದು ಕೂಡ ಬಹುಮುಖ್ಯ ಸಂಗತಿ. ಎಲ್ಲ ಒಂದು ಕಡೆ ಕಾಂಗ್ರೆಸ್ನ ಪ್ರಾಮಾಣಿಕ ಕಾರ್ಯಕರ್ತರು, ನಾಯಕರು, ಮುಖಂಡರು ಒಂದು ಕಡೆ ಗೀತಕ್ಕನ ಪರವಾಗಿ ಗೆಲ್ಲಿಸಬೇಕು ಅಂತಿದ್ರೆ, ಮತ್ತೊಂದು ಕಡೆ ಮಧು ಬಂಗಾರಪ್ಪ ಅವರ ವಿರುದ್ಧ ನಿಂತಹ ಒಂದಷ್ಟು ಕಾಂಗ್ರೆಸ್ನ ನಾಯಕರು ಒಂದು ಆರೋಪವನ್ನು ಮಾಡ್ತಿದ್ದಾರೆ. ಏನಂದ್ರೆ ಮಧು ಬಂಗಾರಪ್ಪ ಅವರು ಈಡಿಗರ ಕೋಟೆಯನ್ನ ಕಟ್ಟಿಕೊಂಡಿದ್ದಾರೆ ಅನ್ನುವಂಥದ್ದು. ಇದರ ಜೊತೆ ಜೊತೆಯಲ್ಲಿ ಕುಮಾರ್ ಬಂಗಾರಪ್ಪ ಅವರು ಅವರ ಸಹೋದರಿಯ ಪಕ್ಕದಲ್ಲಿ ನಿಂತು ಅವರನ್ನ ಗೆಲ್ಲಿಸಿಕೊಳ್ಳಬೇಕಾದಂತಹ ಸಂದರ್ಭದಲ್ಲಿ ಅವರ ವಿರುದ್ಧ ಮಾತಾಡ್ತಿದ್ದಾರೆ. ಈಡಿಗ ಸಮಾಜದಿಂದ ಶಾಸಕರಾಗಿ ಆಯ್ಕೆಯಾಗಿದ್ದ ಮಾಜಿ ಶಾಸಕರುಗಳು ಕೂಡ ಇವತ್ತು bjpಯಲ್ಲಿರೋರು ಗೀತಕ್ಕ ಮತ್ತು ಮಧು ಬಂಗಾರಪ್ಪ ಅವರ ವಿರುದ್ಧ ಮಾತಾಡ್ತಾ ಇದ್ದಾರೆ.
ಈ ಎಲ್ಲ ಅಂಶಗಳ ಜೊತೆಯಲ್ಲಿ ಅಲ್ಲಿನ ಈಡಿಗ ಸಮಾಜ ಎಷ್ಟರ ಮಟ್ಟಿಗೆ ಜಾಗೃತವಾಗಿದೆಯೋ ಗೊತ್ತಿಲ್ಲ, ಅವರಿಗೆ ಸ್ವಾಭಿಮಾನ ಎಷ್ಟರ ಮಟ್ಟಿಗೆ ಜಾಗೃತವಾಗಿಯೋ ಗೊತ್ತಿಲ್ಲ. ಯಾಕಂದ್ರೆ ಅವರ ತಂದೆಯನ್ನ ಸೋಲ್ಸಿದ್ರು, ಅವರ ಮಗನನ್ನ ಸೋಲ್ಸಿದ್ರು, ಈಗ ಅವರ ಮಗಳನ್ನು ಸೋಲ್ಸೋದಕ್ಕೆ ಯಡಿಯೂರಪ್ಪ ಮತ್ತು ಕುಟುಂಬ ಸಜ್ಜಾಗಿರುವಂತಹ ಸಂದರ್ಭದಲ್ಲಿ ಈಡಿಗ ಸಮಾಜ ಅತ್ಯಂತ ನಿರ್ಣಾಯಕ. 4.5ರಿಂದ 5 ಲಕ್ಷ ಮತದಾರರಿರುವಂತಹ ಈಡಿಗ ಸಮಾಜ ಯಾವ ರೀತಿ ವರ್ತಿಸುತ್ತೆ ಅನ್ನೋದ್ರ ಮೇಲೆ ಕಾಂಗ್ರೆಸ್ನ ಮತಗಳಿಕೆಯ ಪ್ರಮಾಣ ಹೆಚ್ಚಾಗಬಹುದು. ನೋಡಿ, ಸ್ಥಳೀಯ ಪತ್ರಕರ್ತರು ಮತ್ತು ಒಂದಷ್ಟು ಪಕ್ಷಗಳ ಮುಖಂಡರು ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ bjp ಪ್ರತಿ ಲೋಕಸಭಾ ಚುನಾವಣೆಯಲ್ಲಿ 3ರಿಂದ 4 ಕಡೆ ಲೀಡ್ ಪಡ್ಕೊಳ್ತಿತ್ತು. ಆದ್ರೆ ಈ ಸಲ ಸ್ಪಷ್ಟವಾಗಿ ಈ ಕ್ಷಣಕ್ಕೆ ನಿಖರವಾಗಿ ಹೇಳಬಹುದಾದಂತಹ ಕ್ಷೇತ್ರಗಳು, ಲೀಡ್ ಪಡೆಯುವಂತಹ ಕ್ಷೇತ್ರಗಳು ಒಂದು ಶಿಕಾರಿಪುರ ಮತ್ತೊಂದು ತೀರ್ಥಹಳ್ಳಿ. ಶಿಕಾರಿಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ bjp ಅಭ್ಯರ್ಥಿ BY Raghavendra ಅವರಿಗೆ ಸುಮಾರು 40,000 ಮತಗಳ ಲೀಡ್ ಸಿಗಬಹುದು. ಇನ್ನು ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 20,000 ಮತಗಳು BY Raghavendra ಅವರ ಪಾಲಿಗೆ ಹೆಚ್ಚಿಗೆ ಸಿಗಬಹುದು ಅನ್ನುವಂಥದ್ದು ಬಹುಮುಖ್ಯ ಸಂಗತಿ. ಇನ್ನು ಕಾಂಗ್ರೆಸ್ಗೆ ಸೊರಬದಲ್ಲಿ 40,000 ಮತಗಳ ಲೀಡ್ ಸಿಗಬಹುದು, ಸಾಗರದಲ್ಲಿ 20,000 ಮತಗಳ ಲೀಡ್ ಸಿಗಬಹುದು, ಭದ್ರಾವತಿಯಲ್ಲಿ 20,000 ಮತಗಳ ಲೀಡ್ ಸಿಗಬಹುದು, ಬೈಂದೂರಲ್ಲಿ 10,000ಕ್ಕೂ ಮಿಗಿಲಾದಂತಹ ಲೀಡ್ ಸಿಗಬಹುದು ಅನ್ನುವಂಥದ್ದು ಬಹುಮುಖ್ಯ ಸಂಗತಿ. ಈಶ್ವರಪ್ಪ ಅವರ ವಿಚಾರಕ್ಕೆ ಬಂದ್ರೆ ಶಿವಮೊಗ್ಗ ನಗರದಲ್ಲಿ 50-50 ಮಾಡುವಂತಹ ಎಲ್ಲ ತಂತ್ರವನ್ನು, ಅದು ಗೀತಕ್ಕನಿಗೆ, BY Raghavendra ಅವರಿಗೆ, ಈಶ್ವರಪ್ಪ ಅವರಿಗೆ ಒಂದೇ ರೀತಿಯ ಮತಗಳು ಬೀಳುವಂತಹ ಸಾಧ್ಯತೆಗಳಿದೆ. ಇದನ್ನು ಬಿಟ್ಟು ಬೈಂದೂರಲ್ಲಿ, ಭದ್ರಾವತಿಯಲ್ಲಿ, ಶಿಕಾರಿಪುರದಲ್ಲಿ, ಶಿವಮೊಗ್ಗ ಗ್ರಾಮಾಂತರದಲ್ಲೂ ಕೂಡ ಈಶ್ವರಪ್ಪ ಅವರು ಒಂದಷ್ಟು ಮತಗಳನ್ನ ಸೆಳೀತಾರೆ. ಇನ್ನು ಶಿವಮೊಗ್ಗ ನಗರ ಮತ್ತು ಶಿವಮೊಗ್ಗ ಗ್ರಾಮಾಂತರದ ಲೆಕ್ಕಾಚಾರ ಅಂತೂ ಈ ಕ್ಷಣಕ್ಕೂ ಕೂಡ 50-50 ಇದೆ. ಅಲ್ಲಿಗೆ ನೀವು ಯಾವುದೇ ಲೆಕ್ಕಾಚಾರ ಹಾಕೊಂಬಂದ್ರೂ ಕೂಡ ಇಲ್ಲ, ಕನಿಷ್ಠ 20,000 ಮತಗಳ ಒಳಗಡೆ bjp ಅಭ್ಯರ್ಥಿ ಗೆಲ್ಲಬಹುದು ಅಥವಾ ಸೋಲ್ಬಹುದು, ಕಾಂಗ್ರೆಸ್ನ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರು ಗೆಲ್ಲಬಹುದು ಅಥವಾ ಸೋಲ್ಬಹುದು. ಆದರೆ ಈಶ್ವರಪ್ಪ ಅವರು ಏನ್ ಪಡೆಯುವಂತಹ 75,000 ಮತಗಳ ನಂಬರ್ ಇದೆ ಈ ಕ್ಷಣಕ್ಕೆ, ಈ ನಂಬರ್ 1 ಲಕ್ಷದ ಗಡಿ ಮುಟ್ಟೋದ್ರ ಒಳಗಡೆ ಎಷ್ಟೇ ನಂಬರ್ ಹೆಚ್ಚು ಪಡೆದ್ರೂ ಕೂಡ ಅದು bjpಗೆ ಬಹುದೊಡ್ಡ ನಷ್ಟವನ್ನ ತಂದೊಡ್ಡಲಿದೆ. ಹಾಗಿದ್ರೆ ಫೋಟೋ ಫಿನಿಶ್ ರಿಸಲ್ಟ್ ಬರಬಹುದು ಅನ್ನೋದಾದ್ರೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ಲಬಹುದು?